ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆಯಲ್ಲಿ ನಾಲ್ಕನೇ ಘಟಕ ಘಟಕ ನಾಲ್ಕರಲ್ಲಿರುವಂತಹ ಕೊನೆಯ ಕವಿತೆ ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯನ್ನು ತಿಳ್ಕೊಳ್ಳುವ. ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯನ್ನು ಬರೆದವರು ವಿಜಯ ದಬ್ಬೆಯವರು. ಅದರ ಸಂಪೂರ್ಣ ವಿಶ್ಲೇಷಣೆಯನ್ನು ತಿಳ್ಕೊಂಡು ನಂತರ ಅದರಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೂಡ ನೋಡಿಕೊಳ್ಳುವ ಸ್ನೇಹಿತರೆ. ಘಟಕ ನಾಲ್ಕರಲ್ಲಿರುವಂತಹ ಕೊನೆಯದಾದ ಕವಿತೆ ಇದು, ರಾಣಿ ತಿಮ್ಮಿಯ ಸಿಂಹಾಸನ, ಬರೆದಿರುವವರು ವಿಜಯ ದಬ್ಬೆಯವರು. ಇಲ್ಲಿ ಮುಖ್ಯವಾಗಿ ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಕವಿ ವಿಜಯ ದಬ್ಬೆಯವರು ಮುಖ್ಯವಾಗಿ ದಲಿತ ಸಂವೇದನೆ, ಮುಸ್ಲಿಂ ಸಂವೇದನೆ, ಸ್ತ್ರೀ ಸಂವೇದದ ಬಗ್ಗೆ ಅವರು ಹೇಳ್ತಾ ಇದ್ದಾರೆ, ಧ್ವನಿ ಎತ್ತಿರುವಂಥದ್ದನ್ನು ಕಾಣಬಹುದು. ವಿಜಯ ದಬ್ಬೆಯವರು ಈ ಒಂದು ಕವಿತೆಯಲ್ಲಿ, ರಾಣಿ ಸಿಂಹಾಸನ ಎನ್ನುವಂಥ ಕವಿತೆಯಲ್ಲಿ ಬರುವಂಥ ವಿಚಾರ ಎಂದರೆ, ಪುರುಷ ಪ್ರಧಾನ ಕುಟುಂಬ ವ್ಯವಸ್ಥೆಯಲ್ಲಿ, ಒಂದು ಪುರುಷ ಪುರುಷ ಪ್ರಧಾನ ಕುಟುಂಬ ವ್ಯವಸ್ಥೆಯಲ್ಲಿ ಅಂದರೆ ಪುರುಷರು ಹೇಳಿದಂತೆ ನಡೆದುಕೊಳ್ಳಬೇಕಾದಂತಹ ಒಂದು ಕುಟುಂಬದಲ್ಲಿ ಹೆಣ್ಣಿನ ಆಸೆಗಳು, ಕನಸುಗಳು ಭಗ್ನವಾಗಿ ಹೋಗುವ ಸತ್ಯವೊಂದನ್ನು ಅನಾವರಣಗೊಳಿಸುತ್ತಾ, ಆ ಮೂಲಕ ಇಂತಹ ಕೌಟುಂಬಿಕ ವ್ಯವಸ್ಥೆ ಇರುವಾಗ ಸ್ತ್ರೀಪರವಾದ ಹೋರಾಟಗಳು, ಪ್ರಗತಿ, ಸಮಾನತೆ, ಪರಿಣಿತಿ ಎಂಬ ಮಾತುಗಳ ಅರ್ಥಹೀನತೆಯನ್ನು ಎತ್ತಿ ಹಿಡಿಯುವ ಆಶಯವನ್ನು ಹೊಂದಿದ್ದಾರೆ. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿನ ಗಂಡಿನ ಅಹಂಕಾರಜನ್ಯ ಕಾನೂನು ಕಟ್ಟಳೆಗಳು ಹೆಣ್ಣಿನ ಮಾನಸಿಕ ಪ್ರಪಂಚವನ್ನು ಹೇಗೆ ಛಿದ್ರ ಛಿದ್ರಗೊಳಿಸುತ್ತದೆ, ಶತಶತಮಾನಗಳಿಂದ ತುಳಿಯಲ್ಪಟ್ಟ ಹೆಣ್ಣಿನ ಮಾನಸಿಕ ಸ್ಥಿತಿಯಂತಹದು ಎಂಬ ವಸ್ತುವಿನ ಸುತ್ತ ಕವಿತೆ ಇರುವಂಥದ್ದನ್ನು ಕಾಣ್ಬೋದು. ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯಲ್ಲಿ ಪುರುಷ ಪ್ರಧಾನ ಸಮಾಜ ಅಂದರೆ ಆ ಒಂದು ಕುಟುಂಬ, ಅವರ ಒಂದು ತಿಮ್ಮಿಯ ಒಂದು ಮನೆಯಲ್ಲಿ ಎಲ್ಲ ಕೂಡ ಪುರುಷರು ಹೇಳಿದಂತೆ ನಡೆಯುವಂಥದ್ದು, ಪುರುಷರು ಹೇಳಿದ ಮಾತಿಗೆ ಹೋಗು ವಿರುದ್ಧವಾಗಿ ಹೋಗುವಂಥದ್ದಲ್ಲ, ಅವರು ಹೇಳಿದ್ದ ಕೆಲಸಗಳನ್ನು ಮಾತ್ರ ಮಾಡುವಂಥದ್ದು, ಅವರು ಹೇಳಿದ್ದು ಮಾತ್ರ ನಡೆಯುವಂಥದ್ದು ಆಗಿರುವಂತಹ ಒಂದು ಕುಟುಂಬ ಅವರದ್ದಾಗಿತ್ತು. ರಾಣಿ ತಿಮ್ಮಿಯ ಸಿಂಹಾಸನ ಎನ್ನುವಂಥ ಕವಿತೆಯಲ್ಲಿ ರಾಣಿ ತಿಮ್ಮಿ ತಿಮ್ಮಿಯ ಕುಟುಂಬ ಹಾಗೆ ಆಗಿತ್ತು. ತನ್ನ ಪುರುಷ, ತನ್ನ ಗಂಡನು ಹೇಳಿದಂಥ ಮಾತುಗಳನ್ನೇ ಹೇಳಬೇಕಿತ್ತು. ಅವಳಿಗೆ ಯಾವುದೇ ಸ್ವಾತಂತ್ರ್ಯವಿರಲಿಲ್ಲ. ಅವಳ ಆಸೆ, ಅವಳ ಒಂದು ಕನಸುಗಳು ಎಲ್ಲ ಕೂಡ ಭಗ್ನವಾಗಿ ಹೋಗುವಂತಹ ಕತೆ, ಭಗ್ನವಾಗಿ ಹೋಗುವಂತಹ ವಿಚಾರ ಈ ಒಂದು ಕವಿತೆಯಲ್ಲಿ ನಾವು ಕಾಣಬಹುದಾಗಿದೆ. ರಾಣಿಯ ತಿಮ್ಮಿಯ ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗುವ. ಈ ಒಂದು ಕವಿತೆಯನ್ನು ಬರೆದವರು ಡಾಕ್ಟರ್ ವಿಜಯ ದಬ್ಬೆಯವರು.
ಅವರು ಪ್ರಗತಿ ಪಥಗಳ ಅಲೆಗಳಿಗೆ ಸಕ್ರಿಯವಾಗಿ ಪಾಲ್ಗೊಂಡವರು. ಆಧುನಿಕ ಕನ್ನಡ ಸಾಹಿತ್ಯ ಲೋಕದಲ್ಲಿ ರೂಪುಗೊಂಡಿದ್ದಂತಹ ನವ್ಯ ಚಳುವಳಿಯ ಅತಿಯಾದ ಸಂಕೇತನಿಷ್ಠ ಬರಹಗಳು, ನವ್ಯದ ವ್ಯಕ್ತಿಕೇಂದ್ರಿತ ಚಿಂತನೆಗಳು, ಪಾಶ್ಚಾತ್ಯ ಚಿಂತನೆಗಳು ಜನಸಮ್ಮುಖತೆಯನ್ನು ಪಡೆದಿರಲಿಲ್ಲ. ಇದು ನವ್ಯದ ಬರವಣಿಗೆಯಲ್ಲಿ ತೊಡಗಿದ್ದ ಹಲವು ಲೇಖಕರಿಗೆ ಅಸಹನೆ ಮೂಡಿಸತೊಡಗಿತು. ಈ ಹಿನ್ನೆಲೆಯಲ್ಲಿ ದಲಿತ ಬರಹಗಾರರಾದ ದೇವನೂರು ಮಹಾದೇವ, ಬರಗೂರು ರಾಮಚಂದ್ರಪ್ಪ, ದೇವಯ್ಯ ಹರವೆ, ಶ್ರೀಕೃಷ್ಣ ಆಲನಹಳ್ಳಿ, ಬೆಸರ ಬೆಸಗರಹಳ್ಳಿ ರಾಮಣ್ಣ, ಪೂರ್ಣಚಂದ್ರ ತೇಜಸ್ವಿ ಮೊದಲಾದ ಲೇಖಕರು ಬೇರೊಂದು ಮಾದರಿಯ ಬರವಣಿಗೆಯನ್ನು, ಕತೆ ಕಾದಂಬರಿಗಳನ್ನು ಜನರ ಮುಂದಿಟ್ಟರು. ದಶಕದ ಎಪ್ಪತ್ತರ ದಶಕದ ಕೊನೆಯಲ್ಲಿ ದಲಿತ ಬಂಡಾಯ ಸಾಹಿತ್ಯ ಚಳುವಳಿಗೆ ನಾಂದಿಯಾಯಿತು. ಈ ಬಂಡಾಯ ಸಾಹಿತ್ಯದ ಕವಲಾಗಿ ಸ್ತ್ರೀ ಸಂವೇದನೆ, ಸ್ತ್ರೀವಾದಿ ಚಿಂತನೆ ಅದೆಲ್ಲ ಕೂಡ ರೂಪುಗೊಂಡಿತು. ಸಾಮಾನ್ಯ ಹೆಣ್ಣಿನ ಬದುಕಿನಲ್ಲಿ ಕಿಂಚಿತ್ತಾದರೂ ಬದಲಾವಣೆಯನ್ನು ತರಲು ಸಾಧ್ಯವಾಗಿದೆಯೇ ಎಂಬ ಪ್ರಶ್ನೆ ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆ ಅನಾವರಣ ಮಾಡುತ್ತದೆ. ನಮ್ಮೂರ ಬಂಡೆ ಬಂಡೆಯ ಮೇಲೆ ಪ್ರಗತಿ ಪಂಥದ ಹಾಡು ಇಲ್ಲಿಯ ನಾಯಿ ನರಿಗಳು ಸಮಾನತೆಯಿಂದ ಬೊಗಳುತ್ತದೆ. ಸಮಾನತೆ, ಪ್ರಗತಿ ಹೋರಾಟದ ಮುಂಚೂಣಿಯಲ್ಲಿದ್ದ ಊರು ಈ ಕವಿತೆಯ ನಾಯಕಿ. ಆ ಊರಿನ ಬಂಡೆ ಬಂಡೆಗಳ ಮೇಲೆಲ್ಲ ಈ ಹೋರಾಟದ ಹಾಡೇ ಬರೆಯಲ್ಪಟ್ಟಿದೆ. ಆ ಊರಿನ ಜನತೆ ಸಮಾನತೆಯನ್ನು ಕುರಿತು ಮಾತನಾಡುವುದಿರುವುದಿಲ್ಲ ಮಾತನಾಡುವುದಿಲ್ಲ. ಆ ಊರಿನ ನಾಯಿ ನರಿಗಳು ಸಮಾನತೆಯಿಂದ ಬೊಗಳ್ತದೆ. ಈ ವಾಕ್ಯ ವಿಡಂಬನಾತ್ಮಕವಾಗಿ ಕಾಣ್ತದೆ. ಆ ಊರಿನ ನಾಯಿ ನರಿಗಳು ಕೂಡ ಸಮಾನತೆ ಇದೆ, ಆದರೆ ಹೆಣ್ಣು ಗಂಡಿಗೆ ಸಮಾನತೆ ಇಲ್ಲ. ಆ ಊರಿನಲ್ಲಿ ಹೆಣ್ಣಿಗೆ ಸ್ವಾತಂತ್ರ್ಯ ಇಲ್ಲ, ಹೆಣ್ಣಿಗೆ ಬೇಕಾದ ಆಸೆ ಕನಸುಗಳಿಗೆ ದಾರಿ ಇಲ್ಲ. ಎಲ್ಲ ಪುರುಷ ಪ್ರಧಾನ ಸಮಾಜವಾಗಿದೆ. ಪುರುಷರು ಹೇಳಿದಂತೆ ನಡೆಯಬೇಕು, ಪುರುಷರ ಆಟಕ್ಕೆ ನಾವು ತಲೆದೂಗಬೇಕು. ಈ ವಾಕ್ಯ ಒಂದು ವಿಡಂಬನಾತ್ಮಕವಾಗಿ ಕಾಣುವಂಥದ್ದು. ನಾಯಿ ನರಿಗಳಿಗೂ ಸಮಾನತೆಯಿಂದ ಬೊಗಳ್ತದೆ. ಅಂದರೆ ಜನರು ಸಮಾನತೆಯನ್ನು ಕುರಿತು ಆಡುವ ಮಾತುಗಳು ಬೊಗಳುವ ಮಾತುಗಳಂತೆ ಅರ್ಥಹೀನ ಎಂದು ವ್ಯಂಗ್ಯವಾಗಿ ಈ ಒಂದು ಕವಿತೆಯಲ್ಲಿ ಕಾಣಬಹುದು. ಹೀಗೆ ಎಲ್ಲ ಕ್ರಾಂತಿಗಳನ್ನು ಹೊದ್ದು ಮಲಗಿರುವ ಊರು ಆ ಊರು ಎಂದ ಮೇಲೆ ಅಲ್ಲಿ ನಾಟಕವೊಂದು ನಡೆದೇ ನಡೆಯುತ್ತದೆ. ಆ ನಾಟಕದ ಹೆಸರು ಬಾಳ ಪ್ರಣತಿ. ಪ್ರಣತಿ ಅಂದರೆ ಪರಿಣತಿ, ಬಾಳಿನಲ್ಲಿ ಪರಿಣತಿ ಪಡೆದವರು. ಈ ನಾಟಕದಲ್ಲಿ ಪಾತ್ರವಹಿಸಲು ಎಂದು ಕವಿಯತ್ರಿ ಹೇಳದೆ ಪ್ರಣತಿಗೆ ಎಂದು ಹೇಳುತ್ತಾರೆ. ಅಂದರೆ ಕವಿತೆ ಆರಂಭದಿಂದಲೂ ಪ್ರಗತಿ, ಸಮಾನತೆ, ಪರಿಣತಿ ಎಂಬುದು ನಮ್ಮ ಸಮಾಜದಲ್ಲಿ ಗೇಲಿ ಮಾಡಬಲ್ಲ ಸಂಗತಿಗಳು ಮಾತ್ರ. ಅವುಗಳಿಗೆ ನಿಜವಾದ ಅರ್ಥ ನಮ್ಮ ಸಾಮಾಜಿಕ ಸಂದರ್ಭದಲ್ಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ ಎಂದು ವ್ಯಂಗ್ಯವಾಗಿ ಸೂಚಿಸುತ್ತಾ ಸಾಕ್ತದೆ ಈ ಒಂದು ಕವಿತೆ.
ಈ ಒಂದು ನೆಲೆಯಲ್ಲಿಯೇ ಮುಂದೆ ಹೆಣ್ಣಿನ ಬದುಕಿನ ನಗ್ನ ಸತ್ಯವೊಂದನ್ನು ಅನಾವರಣ ಮಾಡುವಂತಹ ಕತೆ ಕಾಣ್ತದೆ. ಇಲ್ಲಿ ಕವಿಯತ್ರಿ ಹೇಳ್ತಾ ಇದ್ದಾರೆ, ಒಂದು ಊರು, ಆ ಊರಿನಲ್ಲಿ ನಾಟಕ ನಡೀತದೆ. ಆ ನಾಟಕಕ್ಕೆ ಪಾತ್ರಧಾರಿಗಳು ಬೇಕಲ್ಲವೇ? ಪಾತ್ರಧಾರಿಗಳು ಬೇಕು. ಆ ನಾಟಕದ ಹೆಸರು ಬಾಳ ಪ್ರಣತಿ ಎನ್ನುವಂಥದ್ದು. ಪ್ರಣತಿ ಅಂದರೆ ಪರಿಣಿತಿಯನ್ನು ಹೊಂದಿರುವಂಥದ್ದು, ಸಮಾನತೆ ಎಂದೆಲ್ಲ ವಿಷಯ ಕೂಡ ಆ ಒಂದು ವಿಚಾರ ಬರ್ತದೆ. ಈ ನಾಟಕದಾಗಿನ ಪ್ರಣತಿಗೆ ಮನೆ ಮನೆ ಹೊಕ್ಕು ತಲಾಶ್ ಮಾಡಿದ್ರು, ರಾತ್ರಿ ಬೆಳಗು ಹುಡುಕಿದ್ರೆ ನಾಟಕದಾಗಿನ ರಾಣಿ ನೀನೇ ಬಾ ಅಂದು ತಿಮ್ಮಿ ಒಪ್ಪಿಸಿದ್ರು. ಇನ್ನು ನಾಟಕ ಆಡ್ತಾ ಇದ್ದಾರೆ ಅಂತಾದರೆ ಆ ನಾಟಕಕ್ಕೆ ರಾಣಿ ಬೇಕು. ಆ ರಾಣಿ ಯಾರು ಅಂತ ಹುಡುಕ್ತಾ ಹುಡುಕ್ತಾ ಹೋದಾಗ ತಿಮ್ಮಿ ಸಿಗ್ತಾಳೆ. ತಿಮ್ಮಿಯನ್ನು ನೋಡಿದಾಗ ಈ ಒಂದು ನಾಟಕಕ್ಕೆ ಇವಳು ಉತ್ತಮ ಒಬ್ಬಳು ರಾಣಿಯಾಗ್ತಾಳೆ, ಈ ನಾಟಕದ ರಾಣಿಯಾಗಿ ತಿಮ್ಮಿಯನ್ನು ಮಾಡುವ ಎಂದು ಮಾತುಕತೆಯನ್ನು ಮಾಡ್ತಾರೆ. ಮನೆ ಮನೆಗೆ ಹುಡುಕಿ ನಾಟಕದಲ್ಲಿ ರಾಣಿ ಪಾತ್ರ ವಹಿಸಲು ತಿಮ್ಮಿ ಎಂಬ ಹೆಣ್ಣು ಮಗಳನ್ನು ಆಯ್ಕೆ ಮಾಡಿ ಒಪ್ಪಿಸುತ್ತಾರೆ. ಹೀಗೆ ನಾಟಕವೊಂದರಲ್ಲಿ ನೂರಾರು ಜನ ನೋಡುವಂತಹ ಒಂದು ಸ್ಥಾನದಲ್ಲಿ ನಿಲ್ಲುತ್ತೇನೆಂದರೆ ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಸಹಜವಾಗಿ ಆಸೆಗಳು, ಕಲ್ಪನೆಗಳು ಗರಿಗೆದರುತ್ತದೆ. ನಾಟಕದಲ್ಲಿ ರಾಣಿ ಪಾತ್ರ ವಹಿಸಲು ಒಪ್ಪಿಕೊಂಡ ತಿಮ್ಮಿಗೂ ಕೂಡ ಅವಳಲ್ಲಿದ್ದ ಆಸೆಗಳು ಗರಿಗೆದರಿದವು. ಈಗ ಆ ನಾಟಕ ಊರಿನಲ್ಲಿ ನಾಟಕವನ್ನು ಮಾಡ್ತಾ ಇದ್ದಾರೆ. ಆ ನಾಟಕಕ್ಕೆ ರಾಣಿ ಬೇಕು ಅಂತ ಹುಡುಕ್ತಾ ಇದ್ದಾಗ ತಿಮ್ಮಿ ಸಿಗ್ತಾಳೆ. ತಿಮ್ಮಿಯನ್ನು ಒಪ್ಪಿಸ್ತಾರೆ, ನೀನು ನಾಟಕದ ರಾಣಿಯಾಗಬೇಕು, ನೀನು ರಾಣಿಯಾಗಿ ಸುಂದರವಾಗಿ ಕಾಣ್ತೀಯ, ಅದರಿಂದ ನೀನು ನಾಟಕಕ್ಕೆ ರಾಣಿಯಾಗು ಅಂತ ಒಪ್ಪಿಸ್ತಾರೆ. ಕೊನೆಗೆ ಅವಳು ಒಪ್ತಾಳೆ. ಅವಳಿಗೆ ಈಗ ತುಂಬಾ ಖುಷಿ ಆಗ್ತದೆ. ಯಾಕಂದರೆ ಒಂದು ನಾಟಕದಲ್ಲಿ ನಾನು ರಾಣಿಯ ಪಾತ್ರ ಮಾಡ್ತಾ ಇದ್ದೇನೆ, ನಾನು ಎಲ್ಲರನ್ನು ಗಮನ ಸೆಳೆಯುವ ಪಾತ್ರವನ್ನು ಮಾಡ್ತಾ ಇದ್ದೇನೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುವಂಥ ವಿಚಾರ. ಅದೇ ರೀತಿ ತಿಮ್ಮಿಗೂ ಕೂಡ ಏನಾಗ್ತದೆ, ತುಂಬಾ ಖುಷಿ ಕೊಡ್ತದೆ ಆ ವಿಚಾರ. ತಾನು ರಾಣಿ ಎನ್ನುವಂಥ ಆಸೆ ಗದಿಗೆ ಗರಿಗೆದರ್ತದೆ, ಬೇರೆ ಬೇರೆ ಯೋಚನೆಗಳನ್ನು ಮಾಡ್ತಾಳೆ. ಹೀಗೆ ನಾಟಕದಲ್ಲಿ ಪಾತ್ರ ವಹಿಸಿದ್ದ ತಿಮ್ಮಿಯ ಆಸೆಗಳು ಈಡೇರುವಂತಹ ಕಾಲ ಕೂಡ ಬಂದಂತಾಗಿದೆ. ಅದಕ್ಕೆ ತಕ್ಕಾಗಿ ತಾನು ನಿರ್ವಹಿಸುವ ಪಾತ್ರವೇ ನಾಟಕದ ಜೀವ ಎಂಬಂತಹ ಹೊಗಳಿಕೆಯ ಮಾತುಗಳು ಕೂಡ ಬಂತು. ತಿಮ್ಮಿ ಕನಸಿನ ಗಾಳಿಯಲ್ಲಿ ತೇಲುತ್ತಿದ್ಲು. ಹೆಣ್ಣಿನ ಇಂತಹ ಆಸೆಗಳಿಗಾಗಲಿ ಕನಸುಗಳಿಗಾಗಲಿ ನಮ್ಮ ಪುರುಷ ಪ್ರಧಾನ ಕೌಟುಂಬಿಕ ವ್ಯವಸ್ಥೆಯಲ್ಲಿ, ಪುರುಷ ಪ್ರಧಾನ ಸಾಮಾಜಿಕ ವ್ಯವಸ್ಥೆಯಲ್ಲಿ ತೃಣ ಮಾತ್ರವೂ ಅವಕಾಶವಿಲ್ಲ. ಕವಿತೆ ಮುಂದೆ ಇಂತಹ ಪುರುಷ ಪ್ರಧಾನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಹೆಣ್ಣಿನ ಇಂತಹ ಸಣ್ಣ ಆಸೆ ಕನಸುಗಳು ಹೇಗೆ ಗಾಳಿಯಲ್ಲಿ ತೂರಿ ಹೋಗುತ್ತದೆ, ಕಣ್ಣೀರಿನಲ್ಲಿ ಕರಗಿ ಹೋಗುತ್ತದೆ ಎಂಬ ಹೆಣ್ಣಿನ ದಾರುಣ ಸ್ಥಿತಿಯನ್ನು ಚಿತ್ರಿಸಲು ಪ್ರಯತ್ನಿಸ್ತಾರೆ. ಇಲ್ಲಿ ತಿಮ್ಮಿ ತುಂಬಾ ಆಸೆ ಪಡ್ತಾಳೆ, ರಾಣಿ ಆಗ್ತೇನೆ, ರಾಣಿಯ ಸ್ಥಾನವನ್ನು ಪಡಿತಾ ಇದ್ದೇನೆ. ಎಲ್ಲ ಜನರು ಹೇಳ್ತಾ ಇದ್ದಾರೆ ಆ ನಾಟಕದಲ್ಲಿ ರಾಣಿಯ ಪಾತ್ರವೇ ಮುಖ್ಯವಾಗಿರುವಂಥದ್ದು, ಅದುವೇ ತುಂಬಾ ವಿಶಿಷ್ಟವಾದ ಪಾತ್ರ, ಆ ಒಂದು ನಾಟಕದ ಒಂದು ಕೇಂದ್ರ ಬಿಂದು ಆಗಿರುವಂಥದ್ದು ರಾಣಿ ಎಂದೆಲ್ಲರೂ ಹೊಗಳ್ತಾ ಇದ್ದಾಗ ಇವಳ ಆಸೆಗಳು, ಇವಳ ಕನಸುಗಳು ಎಲ್ಲ ಗದಿಗೆ ಗರಿಗೆದರ್ತದೆ, ಎಲ್ಲ ಓಪನ್ ಆಗಿ ಅವಳಿಗೆ ಬೇರೆ ಬೇರೆ ಆಸೆಗಳೆಲ್ಲ ಬರ್ತದೆ. ಆದರೆ ಯಾವಾಗ ಪುರುಷ ಪ್ರಧಾನ ಕುಟುಂಬ ಅಂತ ಇರ್ತದೆ, ಯಾವಾಗ ಗಂಡಸರು ಹೇಳಿದ ಮಾತೇ ಕೇಳಬೇಕು ಎನ್ನುವಂತಹ ಒಂದು ಚೌಕಟ್ಟಿರ್ತದೆ, ಅಂತಹ ಮನೆಯಲ್ಲಿ, ಅಂತಹ ಕುಟುಂಬದಲ್ಲಿ ಹೆಣ್ಣಿಗೆ ಹೆಣ್ಣಿನ ಆಸೆ ಕನಸುಗಳಿಗೆ ಬೆಲೆ ಇಲ್ಲ. ಅವಳ ಸಣ್ಣ ಪುಟ್ಟ ಆಸೆಗಳಿಗೂ ಕೂಡ ಜಾಗ ಇಲ್ಲ. ಹೆಣ್ಣಿನ ಆಸೆ ಕನಸುಗಳು ನೀರಿನಲ್ಲಿ ಮಾಡಿದ ಹೋಮದಂತೆ ಅವಳ ಆಸೆ ಆಕಾಂಕ್ಷೆಗೆ ಯಾರೂ ಕೂಡ ಬೆಲೆ ಕೊಡುವುದಿಲ್ಲ. ಯಾಕಂದರೆ ಅದು ಪುರುಷ ಪ್ರಧಾನ ಕುಟುಂಬ. ಯಾವಾಗ ಪುರುಷ ಪ್ರಧಾನ ಕುಟುಂಬ ಇರ್ತದೋ ಅಲ್ಲಿ ಹೆಣ್ಣಿಗೆ ಯಾವುದೇ ರೀತಿಯ ಸ್ಥಾನ ಇಲ್ಲ. ಅವಳು ಕೇವಲ ಮನೆ ಕೆಲಸಗಳನ್ನು ಮಾಡುತ್ತಾ, ಮನೆಯಲ್ಲಿರುವವರ ಒಂದು ಸೇವೆಯನ್ನು ಮಾಡುತ್ತಾ, ಅವರಿಗೆ ಬೇಕಾದ ಊಟ ಉಪಚಾರಗಳನ್ನು ಮಾಡುತ್ತಾ ಇರಬೇಕಷ್ಟೇ ಹೊರತು ಅವಳ ಆಸೆ ಆಗಲಿ ಕನಸನ್ನಾಗಲಿ ಕೇಳುವವರಿಲ್ಲ. ಅವಳ ಆಸೆ ಆಕಾಂಕ್ಷೆ ಕನಸುಗಳನ್ನು ಈಡೇರಿಸುವವರಿಲ್ಲ. ಅಂತಹ ಪರಿಸ್ಥಿತಿ ಇಲ್ಲಿ ತಿಮ್ಮಿಗಾಗಿದೆ. ತಿಮ್ಮಿಗೂ ಕೂಡ ಅವಳಿಗೆ ಅವಳ ಆಸೆ ಕನಸನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಇನ್ನು ಮುಂದಿನ ಸಾಲಿನಲ್ಲಿ ನೋಡುವ. ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಗಂಡನಾದವನಿಗೆ ತನ್ನ ಹೆಂಡತಿಯ ಆಸೆ ಕನಸುಗಳನ್ನು, ಅವಳ ಅಂತರಂಗವನ್ನು ಗಮನಿಸುವ ಅಂತಃಕರಣ ಇರುವುದಿಲ್ಲ. ಬದಲಿಗೆ ತನ್ನದೇ ಅಹಂಕಾರದಿಂದ ಜನಿಸಿದ ಹುಸಿ ಮೌಲ್ಯಗಳನ್ನು, ಕಾನೂನುಗಳನ್ನು ಹೆಂಡತಿಯ ಮೇಲೆ ಹೇರಿ ದೌರ್ಜನ್ಯ ನಡೆಸುವ ವ್ಯವಸ್ಥೆಯಲ್ಲಿರ್ತದೆ. ಅದನ್ನು ತಣ್ಣಗೆ ಒಪ್ಪಿಕೊಳ್ಳುವ ವ್ಯವಸ್ಥೆ ಇರ್ತದೆ. ಕವಿತೆಯಲ್ಲಿ ತಿಮ್ಮಿಯ ಗಂಡ ಇಂತಹ ಅಹಂಜನ್ಯವಾದ ಪುರುಷಪ್ರಧಾನ ವ್ಯವಸ್ಥೆಯ ಪ್ರತಿನಿಧಿಯಾಗಿರುತ್ತಾನೆ. ಅವಳು ಪುರುಷರೊಂದಿಗೆ ನಟಿಸುವುದನ್ನು ಸಹಿಸುವುದು ಸಾಧ್ಯವಿಲ್ಲದ ಕಾರಣ ತಿಮ್ಮಿಯ ಸರಳ ಆಸೆ ಕನಸುಗಳು ಭಗ್ನವಾಗಿ ಹೋಗುತ್ತದೆ. ಈಗ ಅವಳು ಪ್ರತಿದಿನ ಏನು ಕನಸು ಕಾಣ್ತಾ ಇದ್ದಾಳೆ ಅಂದರೆ, ನಾನು ರಾಣಿಯಾಗಿ ಪಾತ್ರ ಮಾಡ್ತಾ ಇದ್ದೇನೆ, ನಾನು ನಾಟಕವನ್ನು ಮಾಡ್ತಾ ಇದ್ದೇನೆ, ರಾಣಿಯ ಸ್ಥಾನದಲ್ಲಿದ್ದೇನೆ, ಈ ಒಂದು ನಾಟಕದ ಕೇಂದ್ರ ಸ್ಥಾನ ರಾಣಿ, ರಾಣಿಯನ್ನು ಪ್ರತಿಯೊಬ್ಬರು ನೋಡ್ತಾರೆ, ಪ್ರತಿಯೊಬ್ಬರು ಕೂಡ ಹೊಗಳ್ತಾರೆ, ಆ ಒಂದು ಸ್ಥಾನ ನನಗೆ ಸಿಕ್ಕಿ ಸಿಕ್ಕಿದೆ, ಆ ಆಸೆ ಕನಸುಗಳು ನೆರವೇರ್ತಾ ಇದೆ ಎನ್ನುವಂತಹ ಕನಸಿನಲ್ಲಿದ್ದಾಗ ಅವಳ ಗಂಡ ಅದಕ್ಕೆ ಒಪ್ಪುವುದಿಲ್ಲ. ಅವಳ ಗಂಡನಿಗೆ ಅವಳು ನಾಟಕದಲ್ಲಿ ಪಾತ್ರ ಮಾಡುವಂಥದ್ದು ಇಷ್ಟವಿರುವುದಿಲ್ಲ. ಅವಳು ಬೇರೆಯವರ ಜೊತೆಯಲ್ಲಿ ನಾಟಕವಾಡುವುದು ಬೇಡ ಎಂದು ಬಿಡ್ತಾನೆ. ಆ ಕ್ಷಣದಲ್ಲಿ ತಿಮ್ಮಿಯ ರಾಣಿಯ ಕನಸು ಭಗ್ನವಾಗಿ ಹೋಗ್ತದೆ. ಅವಳ ಒಂದು ಪುಟ್ಟ ಆಸೆ ಕನಸನ್ನು ಈಡೇರಿಸಿಕೊಡುವುದಿಲ್ಲ. ಆಸೆ ಕನಸನ್ನು ಈಡೇರಿಸದೆ ಅವಳ ಆಸೆ ಕನಸನ್ನು ಭಗ್ನ ಮಾಡ್ತಾರೆ. ಪುರುಷ ಪ್ರಧಾನ ಸಮಾಜದಲ್ಲಿ ಇಂತಹ ಒಂದು ವಿಷಯಗಳು ಎಷ್ಟೋ ನಡೀತಾನೆ ಇರ್ತದೆ. ಈಗ ಕೂಡ ಅನೇಕ ಮನೆಗಳಲ್ಲಿ ಪುರುಷರು ಹೇಳಿದಂತೆ ನಡೆಯುವಂಥದ್ದನ್ನು ಕಾಣ್ಬೋದು. ಅದೇ ರೀತಿ ತಿಮ್ಮಿಯ ಕುಟುಂಬದಲ್ಲಿಯೂ ಕೂಡ ಪುರುಷ ಪ್ರಧಾನ ಕುಟುಂಬವಾಗಿತ್ತು. ಅವಳ ಒಂದು ನಾಟಕ ಮಾಡಬೇಕು ಎನ್ನುವಂಥ ಆಸೆ ಕನಸಿಗೆ ನೀರೆರಚ್ತಾರೆ. ಅದನ್ನು ಮಾಡುವುದು ಬೇಡ ಅಂತ ಅವಳ ಗಂಡ ಹೇಳ್ತಾನೆ. ಗಂಡನಿಗೆ ಪರ ಪುರುಷರೊಂದಿಗೆ ನಟನೆಯನ್ನು ಮಾಡುವುದು ಅವನಿಗೆ ಇಷ್ಟ ಇರೋದಿಲ್ಲ, ನೀನು ಮಾಡುವುದು ಬೇಡ ಅಂತ ಹೇಳಿ ಅವಳ ಆಸೆ ಕನಸುಗಳಿಗೆ ತಣ್ಣೀರೆರಚ್ತಾನೆ. ಅವಳ ಆಸೆ ಏನು, ಅವಳ ಕನಸೇನು, ಅವಳ ಒಂದು ಆಸಕ್ತಿ ಏನು ಅಂತ ತಿಳಿದುಕೊಳ್ಳಲಿಕ್ಕೆ ಹೋಗುವುದಿಲ್ಲ. ಎಷ್ಟೋ ಕುಟುಂಬಗಳಲ್ಲಿ ಇದೇ ರೀತಿ ಆಗುವಂಥದ್ದು. ಹೆಣ್ಣಿಗೆ ಸರಿಯಾದ ಅವಕಾಶ ಇಲ್ಲ, ಆಸೆ ಕನಸುಗಳಿಗೆ ಬೆಲೆ ಇಲ್ಲ. ಅಂತಹ ಸಂದರ್ಭದಲ್ಲಿ ಅವಳ ಎಲ್ಲ ಆಸೆ ಕನಸುಗಳು ಎಲ್ಲ ಕೂಡ ಒಂದು ನೀರಲ್ಲಿ ಮಾಡಿದ ಹೋಮ, ಅಥವಾ ಅದು ಅದಕ್ಕೆ ಯಾವುದೇ ರೀತಿಯ ಬೆಲೆ ಕೂಡ ಇರುವುದಿಲ್ಲ. ತಿಮ್ಮಿಯ ರಾಣಿ ತಿಮ್ಮಿಯ ಸಿಂಹಾಸನ ಕವಿತೆಯಲ್ಲಿ ಬಂದಂತಹ ಅರ್ಥಗಳು: ವೇದಿಕೆ, ಸಭಾಸ್ಥಾನದಲ್ಲಿ ಎತ್ತರವಾದ ಕಟ್ಟೆ. ಪ್ರಣತಿ ಅಂದರೆ ಪರಿಣತಿ. ತಲಾಶ್ ಅಂದರೆ ಹುಡುಕುವಿಕೆ. ತಲಾಶ್ ಎನ್ನುವಂತಹ ಅರ್ಥ ಎರಡು ಮೂರು ಬಾರಿ ಬಂದಿದೆ ಸ್ನೇಹಿತರೆ. ತಲಾಶ್ ಹುಡುಕುವಿಕೆ, ತಲಾಶ್ ಹುಡುಕುವಿಕೆ. ಖಯಾಲಿ ಋಷಿಗಾಗಿ ಮಾಡುವ ಪ್ರಯತ್ನ, ಖುಷಿಗಾಗಿ ಮಾಡುವಂತಹ ಪ್ರಯತ್ನ, ಋಷಿಗಾಗಿ. ಖಯಾಲಿ ಋಷಿಗಾಗಿ ಮಾಡುವ ಪ್ರಯತ್ನ. ತಾಲೀಮು ಅಭ್ಯಾಸ, ತಾಲೀಮು ಅಂದರೆ ಅಭ್ಯಾಸ. ಇದು ಇಷ್ಟು ಸಂದರ್ಭ ಸ್ವಾರಸ್ಯ ಬಂದಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇವಿಷ್ಟು ನಾವು ಕವಿತೆಯಲ್ಲಿ ನೋಡಿದೆವು. ಇವತ್ತು ನಮ್ಮ ಹೊಸಗನ್ನಡದ ಕವಿತೆಗಳ ಎಲ್ಲ ಕವಿತೆಗಳ ವಿಶ್ಲೇಷಣೆಯನ್ನು, ವಿವರಣೆಯನ್ನು ನಾವು ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಇನ್ನು ಕೊನೆಯದಾಗಿ ಘಟಕ ನಾಲ್ಕರ ಪುನರಾವರ್ತನವನ್ನು ಅಭ್ಯಾಸವನ್ನು ಮಾಡಿದರೆ ನಮ್ಮ ಕವಿತೆಗಳೆಲ್ಲ ಕೂಡ ಎಲ್ಲ ಕವಿತೆಗಳ ವಿವರಣೆಯನ್ನು ನಾವು ತಿಳಿದಾಯಿತು. ಇನ್ನು ನೀವು ನಿಮಗೆ ಸಮಯ ಇದ್ದರೆ, ಸಮಯಾವಕಾಶ ಇದ್ದಾಗ ನಿಮಗೆ ಬೇಕಾದ ಕವಿತೆಯನ್ನು ನೀವು ಪ್ಲೇಲಿಸ್ಟಲ್ಲಿ ನೀವು ನೋಡಿದರೆ ನಿಮಗೆ ಅಲ್ಲಿ ಸಿಗ್ತದೆ. ಅದನ್ನು ನೋಡಿಕೊಂಡು ಕಲೀಲಿಕ್ಕೆ ಆರಂಭ ಮಾಡಿ. ಇದನ್ನು ಅರ್ಥ ಏನು, ಅದರೊಳಗಿರೋ ವಿಚಾರ ಏನು ಅಂಥದ್ದನ್ನು ಸರಿಯಾಗಿ ಗಮನ ಕೊಟ್ಟು ಕೇಳಿ. ನಿಮಗೆ ಸಮಯ ಇಲ್ಲ ಅಂತಾದರೆ ನೀವು ಒಂದು ಸಂಚಾರ ಮಾಡ್ತಾ ಇರುವಂಥ, ಟ್ರಾವೆಲ್ ಮಾಡುವಂಥ ಸಂದರ್ಭದಲ್ಲಿ, ತುಂಬ ಜನರು ಕೆಲಸಕ್ಕೆ ಹೋದ ಹೋಗುವಂಥ ಸಂದರ್ಭದಲ್ಲಿರ್ಬೋದು, ಮನೆ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಇರ್ಬೋದು, ಅಥವಾ ಬಸ್ಗಳಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಆ ಒಂದು ಕಥೆಯನ್ನು ಕೇಳಿಕೊಳ್ಳಿ, ಅದರ ವಿಶ್ಲೇಷಣೆಯನ್ನು ಕೇಳಿಕೊಳ್ಳಿ. ಇಷ್ಟು ಮಾಡಿದರೆ ನೀವು ಪರೀಕ್ಷೆಗೆ ತಯಾರಿ ಮಾಡಿದ ಹಾಗೆಯೇ ಆಗ್ತದೆ. ಅದನ್ನೇ ಬರಿತಾ ಹೋಗುವಂಥದ್ದಷ್ಟೇ, ಏನೂ ಕೂಡ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಒಮ್ಮೆ ನಿಮಗೆ ಆ ಕತೆ ವಿವರಣೆ ಅರ್ಥ ಆದರೆ ಸಂದರ್ಭ ಸ್ವಾರಸ್ಯಕ್ಕೂ ಕೂಡ ಬರಿಬೋದು. ಹಾಗೆಯೇ ಅರ್ಥವನ್ನು ಕೂಡ ಬರಿಬೋದು, ಯಾಕಂದರೆ ನಾನು ಅರ್ಥವನ್ನು ಕೂಡ ಹೇಳಿಕೊಟ್ಟಿದ್ದೇನೆ. ಮುಖ್ಯವಾದಂತಹ ಬಂದೇ ಬರುವಂತಹ ಕೆಲವು ಅರ್ಥಗಳನ್ನು ಕೂಡ ನಾನು ನಿಮಗೆ ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೀವು ಚೆಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಸಮಯ ನಿಮ್ಮ ಬೇರೆ ಕೆಲಸದ ಜೊತೆಗೆ ಈ ವಿಡಿಯೋವನ್ನು ಕೇಳ್ತಾ ಕೇಳ್ತಾ ಅಭ್ಯಾಸವನ್ನು ಆರಂಭಿಸಿ ನಿಮ್ಮ ಪರೀಕ್ಷೆಯ ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಒಂದೊಂದೇ ವಿಷಯವನ್ನು ನಾನು ವಿವರಣೆಯನ್ನು ಮಾಡ್ತಾ ಹೋಗುವುದು, ಎಲ್ಲ ಜೊತೆಯಾಗಿ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೆ ಈಗ ಆರಂಭದಲ್ಲಿ ಪ್ರಥಮ ಬಿ ಎ ಕನ್ನಡವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಪ್ರಥಮ ಬಿ ಎ ಕನ್ನಡದ ಪುಸ್ತಕ ವಿವರಣೆ ಎಲ್ಲ ಕೊಟ್ಟ ನಂತರ ದ್ವಿತೀಯ ಬಿ ಎ ಕನ್ನಡವನ್ನು ಕೂಡ ನಾನು ನಿಮಗೆ ಮುಗಿಸಿಕೊಡ್ತೇನೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.